ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಮಕರ ರಾಶಿ ಮಕರ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿಯು ಮಕರ ರಾಶಿಯ ಎರಡನೇ ಮನೆಯಲ್ಲಿ ನಡೆಯುತ್ತಿದ್ದು, ಈ ಸಮಯದಲ್ಲಿ ನೀವು ನಿಮ್ಮ ಆಹಾರ, ಈಟಿಂಗ್ ಹ್ಯಾಬಿಟ್ಸ್ ಮೇಲೆ ಗಮನವಹಿಸಬೇಕು. ಇಲ್ಲದಿದ್ದಲ್ಲಿ ಇದರಿಂದ ಸಮಸ್ಯೆಗಳಾಗುವುದು. ನೀವು ತೆಗೆದುಕೊಳ್ಳುವ ಆಹಾರದ ಮೇಲೆ ಗಮನವಿರಲಿ. ನಿಮಗೆ ವೈದ್ಯರಿಂದ ನಿರ್ಬಂಧಿಸಿದ ಆಹಾರಗಳನ್ನು ಅವಾಯ್ಡ್ ಮಾಡಿ, ಇಲ್ಲದಿದ್ದರೆ ಆರೋಗ್ಯ ಸಮಸ್ಯೆಗಳು ಬರಬಹುದು. ವಾಣಿಯಲ್ಲೂ ಕಠಿಣತೆ ಬರುವುದು. ನಿಮ್ಮ ನೆರೆಹೊರೆಯವರೊಡನೆ ಮತ್ತು ನಿಮ್ಮ ಪರಿವಾರದವರೊಡನೆ ಸಂಬಂಧಗಳು ಕೆಡಬಹುದು. ನೀವು ತುಂಬಾ ರಿಜಿಡ್ ಆಗುವಿರಿ. ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವುದು ಒಳ್ಳೆಯದು. ಬೇರೆಯವರನ್ನು ಕ್ಷಮಿಸುವುದನ್ನು ಕಲಿತುಕೊಳ್ಳಿ. ಮಾರ್ಚ್ ಮೂವತ್ತೊಂದರವರೆಗೆ ಸ್ವಲ್ಪ ಪರವಾಗಿಲ್ಲ. ಈ ಸಂಚಯನ ಸಮಾಧಾನಕರವಾಗಿರುವುದು. ಈ ಸಮಯದಲ್ಲಿ ಭೂ ಖರೀದಿ ಅಥವಾ ಆಸ್ತಿ ಖರೀದಿ ಮಾಡಬಹುದು. ಏಪ್ರಿಲ್ ಏಳರಿಂದ ಹದಿನೈದರವರೆಗೆ ಯಾವುದೇ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಕುಟುಂಬದ ವ್ಯಾಪಾರ, ಹಣಕಾಸಿನ ವ್ಯಾಪಾರಗಳು ಇದ್ದಲ್ಲಿ ನಿಮಗೆ ವ್ಯವಹಾರ ಮಂದಗತಿಯಲ್ಲಿ ಸಾಗುತ್ತಿದೆ ಎನಿಸಬಹುದು ಮತ್ತು ಹಣಕಾಸಿನ ಒತ್ತಡಗಳು ಬರಬಹುದು. ತಾಳ್ಮೆಯಿಂದ ವರ್ತಿಸಿ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ರಿಯಲ್ ಎಸ್ಟೇಟ್ ನಿರ್ಣಯಗಳಿಗೆ ಒಳ್ಳೆಯದಲ್ಲ. ಯಾವುದೇ ಆಸ್ತಿ ಖರೀದಿ ಮಾಡುವ ಮುನ್ನ ಸರಿಯಾದ ಲೆಕ್ಕಾಚಾರ ಹಾಕಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವುದು ಉತ್ತಮ. ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳು ಲಾಭದಾಯಕವಲ್ಲ. ಏಪ್ರಿಲ್ ಹದಿನಾಲ್ಕರಿಂದ ರವಿ ಗುರುಗಳ ಮಿಲನ ನಿಮ್ಮ ಇನ್ವೆಸ್ಟ್ಮೆಂಟ್ಗಳಿಗೆ ಸಹಕಾರಿ ಆಗಬಹುದು. ಹಣಕಾಸಿನ ವಿಷಯಗಳಲ್ಲಿ ಮತ್ತು ಮನೆಯಲ್ಲಿನ ಹಿರಿಯರ ಬಗ್ಗೆ ಎಚ್ಚರವಿರಲಿ. ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ಫ್ಲಕ್ಚುಯೇಷನ್ಸ್ ಇರುವುದರಿಂದ ಹೂಡಿಕೆ ಮಾಡುವ ಮುನ್ನ ಆಲೋಚಿಸಿ. ರಾಜಕೀಯದಲ್ಲಿರುವವರು ಈ ಸಮಯದಲ್ಲಿ ಹೆಚ್ಚಿನ ವಿಪರೀತಗಳನ್ನು ಮತ್ತು ನಿರೀಕ್ಷಿಸದ ಪರಿಣಾಮಗಳನ್ನು ಕಾಣಬೇಕಾಗುವುದು. ಬೆಳಗಿನ ಜಾವ ಬೇಗ ಎದ್ದು ಪ್ರಾಣಾಯಾಮಗಳನ್ನು ಮಾಡಿದರೆ ಉತ್ತಮ. ಪರಿಹಾರ: ಹನುಮನ ಪೂಜೆ ಮಾಡಿ. ಮಂಗಳವಾರ ಹನುಮನ ದೇವಸ್ಥಾನದಲ್ಲಿ ಸಿಹಿ ಹಂಚಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.